ಸಣ್ಣದಾಗಿ ಗಂಟಲಿನ ಕಿರಿಕಿರಿ ಸಮಸ್ಯೆ ಉಂಟಾಗಿ ಕೆಲವು ತಿಂಗಳುಗಳ ಕಾಲ ನನಗೆ ಹಾಡೋದಕ್ಕೆ ಆಗ್ತಾ ಇರ್ಲಿಲ್ಲ ನನ್ಗೆ ನಾನೀಗ ಈಗ ಹಾಡೋದಕ್ಕಾಗ್ತಿಲ್ಲ ಹಾಡೋದ್ ನಿಲ್ಸ್ಬಿಟ್ಟಿದೀನಿ ನನ್ನ ಗಂಟ್ ಹೊಟ್ಟೋಗಿದೆ ಅಂತೆಲ್ಲ ತುಂಬಾ ಜನ ಹಬ್ಬಿಸ್ತಾ ಇದ್ದಾರೆ ನಾನ್ ಮೊದಲಿಗಿಂತ ಹೆಚ್ಚು ಬ್ಯುಸಿ ಆಗಿದ್ದೀನಿ ಮೊದ್ಲಿಗಿಂತ ಹೆಚ್ಚು ಹಾಡ್ತಾ ಇದ್ದೀನಿ ಅದು ಬಿಟ್ಟು ನನಗೆ ಯಾವ ಆರೋಗ್ಯದ ಸಮಸ್ಯೆನೂ ಇಲ್ಲ ನನಗೆ ಕ್ಯಾನ್ಸರ್ ಬಂದಿದೆ ಅನ್ನೋ ಲೆವೆಲ್ಗೆ ಮಾತಾಡ್ಬಿಟ್ಟಿದ್ದಾರೆ ಎಲ್ಲಾ ಕಡೆ ಹಬ್ಬಿಸ್ಬಿಟ್ಟಿದ್ದಾರೆ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಗಳನ್ನ ನೋಡಿ ನೀವು ಏನೇನೋ ಊಹೆ ಎಲ್ಲರಿಗೂ ನಮಸ್ಕಾರ ನಾನಿವತ್ತು ನಿಮ್ ಜೊತೆ ಎರಡು ಅತಿ ಮುಖ್ಯವಾದ ವಿಷಯಗಳು ನನ್ನನ್ನು ತುಂಬಾ ದಿಸದಿಂದ ಕಾಡ್ತಾ ಇದ್ದಂತಹ ಎರಡು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಈ ವಿಡಿಯೋ ಮಾಡಬೇಕೋ ಬೇಡವೋ ಇದರಿಂದ ಏನಾದರೂ ಉಪಯೋಗ ಆಗುತ್ತೋ ಇಲ್ವೋ ಅಂತ ಒಂದು ಡೌಟ್ ಇತ್ತು ಮನಸ್ಸಲ್ಲಿ ಆದ್ರೆ ಇದರ ಕಿರಿಕಿರಿ ಬರ್ತಾ ಬರ್ತಾ ತುಂಬಾ ಜಾಸ್ತಿ ಆಗ್ತಿರೋದ್ರಿಂದ ಇದನ್ನ ಹಂಚ್ಕೊಂಡ್ಲೇಬೇಕು ನಿಮ್ ಜೊತೆ ಅಂತ ಅನ್ಕೊಂಡೆ ಮೊದಲನೇದೇನಪ್ಪಾ ಅಂತಂದ್ರೆ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ ಆ ಇಂಟರ್ವ್ಯೂನೇ ಹಳೇದು ಆ ಇಂಟರ್ವ್ಯೂ ಅಲ್ಲಿ ನನಗೆ ಇಪ್ಪತ್ತು ವರ್ಷಗಳ ಹಿಂದೆ ಸಣ್ಣದಾಗಿ ಗಂಟಲಿನ ಕಿರಿಕಿರಿ ಸಮಸ್ಯೆ ಉಂಟಾಗಿ ಕೆಲವು ತಿಂಗಳುಗಳ ಕಾಲ ನನಗೆ ಹಾಡೋದಕ್ಕೆ ಆಗ್ತಾ ಇರ್ಲಿಲ್ಲ ಆ ವಿಷಯ ಹಂಚ್ಕೊಂಡಿದ್ದೆ ಆಮೇಲೆ ಹಾಗೆ ಹೇಗೆ ಆ ತೊಂದರೆಯಿಂದ ನಾನು ಈಚೆ ಬಂದೆ ಹೇಗೆ ಮತ್ತೆ ಪ್ರಾರಂಭ ಮಾಡಿದೆ ಅಂತ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಆ ವಿಷಯವನ್ನು ಹಂಚಿಕೊಂಡಿದ್ದೆ ಅವರು ಅದರ ಕ್ಲಿಪ್ಪನ್ನು ಮಾತ್ರ ಹಾಕಿದ್ದಾರೆ ಪ್ರಮೋಷನ್ಗೆ ಅಂತ ನೀವು ಪೂರ್ತಿ ಇಂಟರ್ವ್ಯೂನ ನೋಡ್ದೇನೆ ಬರೀ ಆ ಕ್ಲಿಪ್ಪಿಂಗ್ ಮಾತ್ರ ನೋಡಿಕೊಂಡು ನನಗೆ ನನಗೆ ಈಗ ಹಾಡೋದಕ್ಕಾಗ್ತಿಲ್ಲ ಹಾಡೋದು ನಿಲ್ಸ್ಬಿಟ್ಟಿದ್ದೀನಿ ನನ್ನ ಗಂಟಲು ಹೊಟ್ಟೋಗಿದೆ ಅಂತೆಲ್ಲ ತುಂಬಾ ಜನ ಹಬ್ಬಿಸ್ತಾ ಇದ್ದಾರೆ ಇದು ತುಂಬಾ ಮನಸ್ಸಿಗೆ ನೋವು ಕೊಡ್ತಾ ಇದೆ ಎಲ್ಲಿ ಹೋದ್ರೂ ನೀವೀಗ ಆರೋಗ್ಯವಾಗಿದ್ದೀರಾ ಹಾಡ್ತಿದ್ದೀರಾ ಅಂತಾರೆ ನಾನು ಮೊದಲಿಗಿಂತ ಹೆಚ್ಚು ಬ್ಯುಸಿ ಆಗಿದ್ದೀನಿ ಮೊದಲಿಗಿಂತ ಹೆಚ್ಚು ಹಾಡ್ತಾ ಇದ್ದೀನಿ ಹಾಗಾಗಿ ಇದೊಂದು ವಿಷಯ ಇನ್ನೊಂದು ತುಂಬಾ ಮುಖ್ಯವಾದ ವಿಷಯ ಅಂದ್ರೆ ಈ ಶಾರ್ಟ್ ಹೇರ್ ಕಟ್ ಶಾರ್ಟ್ ಹೇರ್ ಕಟ್ ನಾನು ಯಾಕೆ ಮಾಡ್ಸಿರೋದು ಅಂದ್ರೆ ನಾನೊಂದು ಹೊಸ ಸೀರಿಯಲ್ನಲ್ಲಿ ಒಂದು ಪಾತ್ರ ಒಪ್ಕೊಂಡು ಆ ಚಾನೆಲ್ ಅವರು ಆ ಪಾತ್ರಕ್ಕೆ ಇದೇ ರೀತಿಯ ಶಾರ್ಟ್ ಹೇರ್ ಕಟ್ ಮಾಡಿಸಬೇಕು ಅಂತ ಕೇಳಿರೋದ್ರಿಂದ ನಾನು ಮಾಡಿಸ್ಕೋಬೇಕಾಯ್ತು ಅದು ಬಿಟ್ಟು ನನಗೆ ಯಾವ ಆರೋಗ್ಯದ ಸಮಸ್ಯೆನೂ ಇಲ್ಲ ಬಹಳಷ್ಟು ಜನ ಅವರವರೇ ಏನೇನೋ ಕಲ್ಪನೆ ಊಹಾಪೋಹಗಳನ್ನು ಮಾಡಿಕೊಂಡು ನನಗೆ ಕ್ಯಾನ್ಸರ್ ಬಂದಿದೆ ಅನ್ನೋ ಲೆವೆಲ್ಗೆ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆ ಹಬ್ಬಿಸ್ಬಿಟ್ಟಿದ್ದಾರೆ ಇದರಿಂದ ನನಗಿಂತ ಹೆಚ್ಚಾಗಿ ನನ್ನ ತಂದೆ ತಾಯಿಗಳಿಗೆ ನನ್ನ ಪರಿವಾರಕ್ಕೆ ತುಂಬ ನನ್ನ ರಿಲೇಟಿವ್ಸ್ಗೆ ಫ್ರೆಂಡ್ಸ್ಗೆಲ್ಲ ತುಂಬ ನೋವಾಗಿದೆ ದಯವಿಟ್ಟು ಪೂರ್ತಿ ವಿಷಯವನ್ನು ತಿಳ್ಕೊಳ್ಳದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಪಾಡ್ಕಾಸ್ಟ್ಗಳಲ್ಲಿ ಯೂಟ್ಯೂಬಲ್ಲಿ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಗಳನ್ನು ನೋಡಿ ಏನೇನೋ ಊಹೆ ಮಾಡ್ಕೋಬೇಡಿ ದಯವಿಟ್ಟು ಪೂರ್ತಿ ವಿಷಯವನ್ನ ತಿಳ್ಕೊಳ್ಳಿ ಇದರಿಂದ ಯಾರೋ ಒಬ್ಬರ ವೃತ್ತಿ ಜೀವನಕ್ಕೆ ಅಥವಾ ಅವರ ಪರ್ಸನಲ್ ಜೀವನಕ್ಕೆ ತುಂಬಾ ದೊಡ್ಡ ಘಾಸಿ ಆಗೋದು ತಪ್ಪತ್ತೆ ನೀವು ಪೂರ್ತಿ ವಿಷಯ ತಿಳ್ಕೊಂಡ್ರೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಇರಲಿ ನೀವು ಯಾರ್ಯಾರಿಗೆ ಏನಾದರೂ ನನಗೆ ಈ ತರ ತೊಂದರೆ ಇದೆ ಅಂತ ಹೇಳಿದ್ರು ಅವ್ರಿಗೆಲ್ಲ ಹೇಳ್ಬಿಡಿ ಇದು ಸುಳ್ಳು ನಾನು ಆರಾಮಾಗಿದ್ದೀನಿ ದೇವ್ರದಯದಿಂದ ಗಟ್ಟಿ ಮುಟ್ಟಾಗಿ ಆರೋಗ್ಯವಾಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಎಕ್ಸಲೆನ್ಸ್ ನೀಟ್ ಅಕಾಡೆಮಿ ಟಾಪಿಕ್ಸ್ ಕಂಪ್ಲೀಟ್ ಕಾನ್ಸೆಪ್ಟ್ ಆಫ್ ಬಯಾಲಜಿ ಕೆಮಿಸ್ಟ್ರಿ ಫಿಸಿಕ್ಸ್ ಮೋಸ್ಟ್ ಸಿಂಪ್ಲಿಫೈಡ್ ಮೆಥಡ್ಸ್ ಈಸಿ ಟು ಅಂಡರ್ಸ್ಟ್ಯಾಂಡ್ Hard to forget explanation. All these, all these in excellence neat academy with their Pra. ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ